Basanagouda Patil ಅವರು ಒಬ್ಬ ಹಿರಿಯ ಹಾಗೂ ಜನಪ್ರಿಯ ನಾಯಕರು. ಒಬ್ಬ ಲೋಕಸಭಾ ಸದಸ್ಯರಾಗಿ, ವಾಜಪೇಯಿಯವರ ಸರ್ಕಾರದಲ್ಲಿ ಕೇಂದ್ರದ ಮಂತ್ರಿಗಳಾಗಿ, ನಮ್ಮ ವಿಧಾನಸಭೆಯ ಸದಸ್ಯರಾಗಿ, ವಿಧಾನ ಪರಿಷತ್ತಿನ ಸದಸ್ಯರಾಗಿ ಜನರ ಸೇವೆಯನ್ನು ಮಾಡಿದವರು. ಅವರು ತಮ್ಮ ನೇರ ನುಡಿಗೆ ಯಾವಾಗಿದ್ದರೂ ಪ್ರಸಿದ್ಧರಾದವರು. ಯಾವುದನ್ನು ಹಿಂದೆ ಮುಂದೆ ನೋಡ್ದ ತಮ್ಮ ಮನಸ್ಸಿಗೆ ಸರಿ ಅಂದಿದ್ದ ಹೇಳುವಂಥದ್ದು ಅವ್ರದ್ದು ಸ್ವಭಾವ. ಇವತ್ತು ಅವ್ರ ಪಕ್ಷದಿಂದ ದೂರ ಆಗಿದ್ದು ನಮಗೆಲ್ಲರಿಗೂ ದುಃಖ ಆಗೈತಿ. ಇದೊಂದು ಆಗಬಾರ್ದಿತ್ತು, ದೂರ ಆಗಿದ್ದು ನಮಗೆಲ್ಲರಿಗೂ ಮನಸ್ಸಿಗೆ ಬೇಜಾರಾಗೈತಿ. ಪಕ್ಷದ ಯಾವುದೇ ಕಾರ್ಯಕರ್ತ ಕೂಡ ಪಕ್ಷದಿಂದ ದೂರ ಹೋದ್ರೆ ಬೇಜಾರಾಗೋದು ಸಹಜ. ಅದೇ ರೀತಿ ಇವತ್ತು ಯತ್ನಾಳ್ ಪಕ್ಷದಿಂದ ದೂರ ಆಗಿದ್ದು ಕೂಡ ನಮಗೆ ಬೇಜಾರಾಗೈತಿ. ಅದರ ಹೈಕಮಾಂಡ್ ಒಂದು ಡಿಸಿಷನ್ ತೆಗೆದುಕೊಂಡೈತೆ. ಹೈಕಮಾಂಡ್ ಡಿಸಿಷನ್ನ ಅನಲೈಸ್ ಮಾಡುವಷ್ಟು ದೊಡ್ಡವ ನಾನಲ್ಲ, ನಾನು ಪಕ್ಷದ ಸಣ್ಣ ಕಾರ್ಯಕರ್ತ. ಹಾಗಾಗಿ ಇವತ್ತೇನು ಹೈಕಮಾಂಡದ ಡಿಸಿಷನ್ ತೆಗೆದುಕೊಂಡೈತಿ ತೊಗೊಂಡೈತಿ, ಮುಂದಿನ ದಿನದಲ್ಲಿ ಎಲ್ಲದೂ ಸರಿ ಆಗ್ಬೋದು ಅಂಥೇಳಿ ನನಗೊಂದು ಭರವಸೆ ಐತಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.